ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ನಮಸ್ಕಾರ ಸರ್.
ಏನು ಆಟೋ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಯಾವ್ದಿದೆ ಗಾಡಿ? ಪಿಯಾಗೋ ಆಪೇನಾ? ಹಲೋ.
ಹಾಂ ಸರ್, ಹೇಳಿ.
ಮಾಡಲ್ ಎಷ್ಟು ಗಾಡಿ?
ಇದು ಒಂದು ವರ್ಷದ ಗಾಡಿ ಸರ್ ಅದು.
ಒಂದು ವರ್ಷದ ಗಾಡಿನಾ?
ಹ್ಞೂ.
ಓನರು ಸಿಗಲ್ಲ?
ಹಾಂ, ಸಿಂಗಲ್ ಓನರ್ ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಅದನ್ನ ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಣ್ಣ?
ಎಲ್ಲ ಕಂಟಿನ್ಯೂ ಕೊಡ್ತೀವಿ ಸರ್.
ಕಂಟಿನ್ಯೂ ಕೊಡ್ತೀರಾ?
ಹೌದು.
ತಿಂಗಳಿಗೆ EMI ಎಷ್ಟು ಬರ್ತದೆ?
9,000 ಚಿಲ್ಲರ್ ಬರ್ತದೆ ಸರ್.
9,000 ಚಿಲ್ಲರೆ?
ಹಾಂ.
ತಿಂಗಳಿಗೆ?
ಹೌದು ಸರ್.
CNG ಇದು?
ಸರ್, ಹಾಂ, petrol and with CNG.
Petrol ಮತ್ತು CNG ಎರಡೂನಾ?
ಹೌದು, ಹೇಳಿ ಸರ್.
ಮೈಲೇಜ್ ಎಷ್ಟು ಬರ್ತದಣ್ಣ ಗಾಡಿ?
ಅದು ಗಾಡಿ ನಮ್ದಲ್ಲ ಸರ್, ನಮ್ಮ ಫ್ರೆಂಡ್ದು.
ಹಾಂ ಹಾಂ ಹಾಂ
ಸ್ವಲ್ಪ ಸೆಲ್ ಮಾಡ್ಕೊಡಿ ಅಂತಂದರೆ ಹಾಕಿದ್ದೀನಿ.
ಹೌದಾ? ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ, ಚೆನ್ನಾಗಿದೆ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಹೊಸ ಗಾಡಿ ಸರ್, ಚೆನ್ನಾಗಿದೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ಸೇಡಂ ತಾಲೂಕು ಸರ್.
ಯಾವುದು?
ಸೇಡಂ ತಾಲೂಕು, ಸೇಡಂ.
ಸೇಡಂ.
ಹ್ಞೂ.
ಜಿಲ್ಲೆ ಯಾವ್ದು ನಿಮ್ಮದು?
ಇದು ಗುಲ್ಬರ್ಗ ಜಿಲ್ಲೆ ಸರ್.
ಗುಲ್ಬರ್ಗ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು ಬರಲಿ ಸರ್, ಅವ್ರು ಬಂದು ನೋಡಲಿ, ಮಾತಾಡೋಣ.
ಈಗ ಕೈ ಲೋನ್ ಕಟ್ಟಿ ಕೊಡ್ತೀರಲ್ಲ?
ಹೌದು, ಕಂಟಿನ್ಯೂ ಕೊಡ್ತೀವಿ ಸರ್.
ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು?
ಅದು ಡೌನ್ ಪೇಮೆಂಟ್ ಕಟ್ಟಿಲ್ಲ ಸರ್, ಅದು ಕೊಟ್ಟರೆ ಕಂಟಿನ್ಯೂ ಕೊಡ್ತೀವಿ.
ಲೋನ್ ಪೇಮೆಂಟ್ ಎಷ್ಟು ಮಾಡಿದ್ದ?
60,000 ಕಟ್ಟಿ ಸರ್.
60,000. ಲೋನ್ ಎಷ್ಟು ಕಟ್ಟಿದ್ದೀರಾ?
ಹ್ಞೂ
ಒಂದು ವರ್ಷ ಲೋನ್ ಕಟ್ಟಿ.
ಸರ್, ಲೋನು ಟೋಟಲ್ಲು 35 ಕಂತಿದೆ ಸರ್.
ಹಾಂ ಹಾಂ
35 ಕಂತಾಗ ಒಂದು 12 ಕಟ್ಟೀವಿ.
ಹೌದಾ?
ಹಾಂ.
ಈಗ ಡೌನ್ ಪೇಮೆಂಟ್ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾಂ, ಕೊಡ್ತೀವಿ ಸರ್.
60,000.
ಹೌದು.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಯಾರಾದ್ರು ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ.
Okay sir, thank you.
Thank you.